ಪುರಿ ಜಗನ್ನಾಥ ಕ್ಷೇತ್ರಗಳಲ್ಲಿ ನಡೆಯುವಂತಹ ಅತಿ ವಿಸ್ಮಯಗಳಲ್ಲಿ ತುಂಬ ವಿಸ್ಮಯಗಳು ಜಗನ್ನಾಥನ ಅಡುಗೆಯ ಮನೆಯಲ್ಲಿ ನಡೆಯುತ್ತೆ. ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ದಿನ ಲಕ್ಷಾಂತರ ಭಕ್ತರು ದರ್ಶನಕ್ಕಾಗಿ ಬರ್ತಾರೆ. ಒಬ್ಬರು ಕೂಡ ದೇವರ ಪ್ರಸಾದ ತಗೊಂಡೇ ಹೋಗೋದಿಲ್ಲ, ಎಲ್ಲರೂ ಹೊಟ್ಟೆಯು ತುಂಬುತ್ತದೆ. ಇದರ ಮೇಲ್ವಿಚಾರಣೆ ಮಹಾಲಕ್ಷ್ಮೀ ದೇವಿ ಮಾಡುತ್ತಾಳೆ ಅನ್ನೋದು ಪ್ರತೀತಿ. ಜಗನ್ನಾಥ ಕ್ಷೇತ್ರದಲ್ಲಿ ಇವತ್ತಿಗೂ ಒಲೆಯನ್ನು ಹಚ್ಚಿದ ಮೇಲೆ ಯಾರೂ ಅದನ್ನು ಆರಿಸುವುದಿಲ್ಲ. ಪದಾರ್ಥಗಳು ಬೆಂದಿದೆಯಾ ಇಲ್ವಾ, ಅಡುಗೆ ಪೂರ್ತಿ ಆಗಿದೆಯಾ ಇಲ್ವಾ ಅಂತ ಯಾರೂ ನೋಡೋದಕ್ಕೆ ಹೋಗುವುದಿಲ್ಲ. ಬೆಂಕಿಯನ್ನು ಹಚ್ಚಿದ ಮೇಲೆ ಒಲೆಯಲ್ಲಿ ನಿರ್ದಿಷ್ಟ ಸಮಯವಾದ ಮೇಲೆ ತನ್ನಕ್ಕೆ ತಾನೇ ಬೆಂಕಿ ಆರುತ್ತದೆ. ಇದು ಹೆಂಗೆ ಆರತ್ತೆ ಅನ್ನೋದು ಅತಿ ವಿಸ್ಮಯಗಳಲ್ಲಿ ಒಂದು. ಇವತ್ತಿಗೂ ಯಾರಿಗೂ ಆ ಬೆಂಕಿ ಹೆಂಗೆ ಆರತ್ತೆ ಅಂತ ಗೊತ್ತಿಲ್ಲ. ಯಾರು ನೀರು ಹಾಕುವುದಿಲ್ಲ, ಇಲ್ಲಾದರೆ ಕಟ್ಟಿಗೆ ಪೂರ್ತಿ ಉರಿದು ಬೂದಿಯೂ ಆಗುವುದಿಲ್ಲ. ಮಧ್ಯದಲ್ಲೇ ಯಾರೋ ನಿಲ್ಲಿಸಿದ ಹಾಗೆ ಅದು ಒಳಗಿನ ಪದಾರ್ಥಗಳು ಬೆಂದ ಮೇಲೆ ತಾನಾಗೇ ಆರುತ್ತದೆ. ಇವತ್ತಿಗೂ ಮಹಾಲಕ್ಷ್ಮೀ ದೇವಿಯೇ ಅದನ್ನು ಮೇಲ್ವಿಚಾರಣೆ ಮಾಡಿ ಬೆಂಕಿಯನ್ನು ಆರಿಸುತ್ತಾಳೆ ಅನ್ನೋದು ಇಲ್ಲಿಯ ಪ್ರತೀತಿ.